ಡಿ ಬಿಯ ಎದುರೂರು ಕೈಗಾರಿಕಾ ಕೈಗಾ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಯೋಜನೆ ಏನಿದೆ, ಇದರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನನ್ನ ಕ್ಷೇತ್ರದ ಜನತೆಯ ಗಮನಕ್ಕೆ ತರಲಿಕ್ಕೆ ಇಚ್ಛಿಸುತ್ತೇನೆ. ಇದರಲ್ಲಿ ಕೈಗಾರಿಕಾ ಕೈಗಾರಿಕಾ ಅಭಿವೃದ್ಧಿ ಯೋಜನೆ ಏನು ಸರ್ಕಾರ ಮಾಡಿದೆ, ಇದು ಸರ್ಕಾರದ ಇಲಾಖೆ ತನ್ನ ಒಂದು ಪಾಲಿಸಿ ಏನಿದೆ, ಹಿಂದು ಹಿಂದುಳಿದ ವರ್ಗ ಕ್ಷೇತ್ರಗಳಲ್ಲಿ ಕೈಗಾರಿಕಾ ಅಭಿವೃದ್ಧಿ ಮಾಡಿ ಅದರ ಮೂಲಕ ಜನರಿಗೆ ಅವರ ಒಂದು ಕೃಷಿ ಏನಿದೆ ಅದರೊಟ್ಟಿಗೆ ಬೇರೆ ಅವಕಾಶಗಳನ್ನು ಅವರಿಗೆ ಒದಗಿಸಲಿಕ್ಕೆ ಸರ್ಕಾರ ಮಾಡ್ತಿರುವಂಥ ಪ್ರಯತ್ನಗಳು. ಇದರಲ್ಲಿ ಕೆಲವರು ಆ ಭಾಗದಲ್ಲಿ ನನ್ನ ಹೆಸರನ್ನು ಇದರ ಜೊತೆಗೆ ಎಳಿಲಿಕ್ಕೆ ಭಾಳಷ್ಟು ಕಾಲದಿಂದ ಪ್ರಯತ್ನ ಮಾಡ್ತಿದ್ದಾರೆ. ಅದು ಯಾಕೋ ಏನೋ ಅದು ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂತಂದರೆ ನನಗೆ ಇದರಿಂದ ಯಾವುದೇ ಒಂದು ಪ್ರಚಾರ ಆಗಬೇಕಾ ಆಗಬೇಕಾದಂಥ ಅವಶ್ಯಕತೆ ನನಗೇನಿಲ್ಲ. ಏಕೆಂತಂದರೆ ನಾಳೆ ಬೆಳಿಗ್ಗೆ ನಾನು ಚುನಾವಣೆಗೋ ಅಥವಾ ಇನ್ನೊಂದು ಅಧಿಕಾರಕ್ಕೋ ಆಸೆ ಪಟ್ಟವನಲ್ಲ, ಇದುವರೆಗೂ ಪಟ್ಟು ಇಲ್ಲ, ಮುಂದೇನೂ ಅದರ ಅವಶ್ಯಕತೆಯೂ ನನಗಿಲ್ಲ. ಏನಪ್ಪ ಅಂತಂದರೆ ನಮ್ಮ ಏರಿಯಾದಲ್ಲಿ ರೈತರಿಗೆ ಅನುಕೂಲ ಆಗಲಿ, ಕ್ಷೇತ್ರ ಅಭಿವೃದ್ಧಿ ಆಗಲಿ ಅನ್ನೋ ಒಂದು ಆಸೆ, ಅದೇ ಒಂದು ಆಸೆಗೋಸ್ಕರ ನಾನು ಮಾನ್ಯ ರಮೇಶ್ ಕುಮಾರ್ ಅವರ ಜೊತೆ ನನಗೆ ಬೇಕಾದಷ್ಟು ಕಸುಬು ಇದ್ದು, ನನ್ನ ಉದ್ಯೋಗ ಇದ್ದು, ನನ್ನ ಬಿಸ್ನೆಸ್ ಇದ್ದರು, ನಾನು ಎಲ್ಲ ಇದ್ದರೂ ಸಹ ನಾನು ಅದನ್ನು ಬಿಟ್ಟು ಅವ್ರ ಜೊತೆ ನಿಕಟವರ್ತಿಯಾಗಿದ್ದೆ. ಅವರಿಂದ ಒಳ್ಳೆಯದಾಗುತ್ತೆ ಅಂತ ಪ್ರಯತ್ನ ಮಾಡಿದ್ವಿ. ಅದು ಏನಾಯಿತೋ ಏನಾಗಿಲ್ವೋ ಕ್ಷೇತ್ರಕ್ಕೆ ಗೊತ್ತಿದೆ, ಆತ್ಮಕ್ಕೆ ಗೊತ್ತಿದೆ, ನನಗೆ ಗೊತ್ತಿದೆ. ನಿನ್ನೆ ದಿವಸ ಅಂದರೆ ಜುಲೈ ಹದಿನೆಂಟನೇ ತಾರೀಕು ಅವ ನಮ್ಮ ಇವರು ಕೆ ಡಿ ಬಿ ಅವರು ಅವರ ಒಂದು ಆ ಯೋಜನೆಯ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ರೈತರನ್ನು ಸಂಪರ್ಕಿಸಲಿಕ್ಕೆ ಅಲ್ಲಿಗೆ ಬಂದಿದ್ದಾರೆ. ಅಲ್ಲಿಗೆ ಬಂದಾಗ ನಮ್ಮ ಮಾನ್ಯ ಮಾಜಿ ಶಾಸಕರಾದಂಥ ರಮೇಶ್ ಕುಮಾರ್ ಅವರು ಬಂದು ರೈತರೊಟ್ಟಿಗೆ ಅಲ್ಲಿ ಮಾತಾಡಿ, ಅಧಿಕಾರಿಗಳನ್ನು ಮಾತಾಡಿ, ಅದರ ನಂತರ ಮಾಧ್ಯಮದವ್ರಿಗೆ ಮಾತಾಡುವಾಗ ಎರಡು ಮೂರು ವಿಚಾರಗಳನ್ನು ಎತ್ತಿದ್ದಾರೆ. ಒಂದು, ಈ ಒಂದು ಯೋಜನೆ ಏನು ಎದುರೂರಲ್ಲಿ ಕೈಗಾರಿಕಾ ಅಭಿವೃದ್ಧಿ ಯೋಜನೆ ಏನಿದೆ, ಇದು ಸ್ಥಳೀಯರು ಕೊಟ್ಟ ತಪ್ಪು ಮಾಹಿತಿಯ ಮೇಲೆ ಇಲಾಖೆ ಯೋಜನೆ ಮಾಡಿದೆ ಅಂತ ಹೇಳಿದರು. ಇದು ಸತ್ಯನಾ? ಸ್ಥಳೀಯರು ಕೊಟ್ಟ ಮಾಹಿತಿ ಯಾರು ಸ್ಥಳೀಯರು ಕೊಟ್ಟಿರೋದು? ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಧಿಕಾರಿಗಳ ಅಥವಾ ರಾಜಕೀಯ ವ್ಯಕ್ತಿಗಳ? ಯಾರು ಕೊಟ್ಟಿದ್ದಾರೆ ಅನ್ನೋದನ್ನು ಸ್ಪಷ್ಟ ಮಾಡಿಸ್ಬೇಕು, ಸ್ಪಷ್ಟಪಡಿಸ್ಬೇಕಲ್ಲ ರಮೇಶ್ ಕುಮಾರ್ ಅವರು. ಮಾನ್ಯ ರಮೇಶ್ ಕುಮಾರ್ ಅವರೇ, ಜನರಿಗೆ ಯಾಕೆ ತಪ್ಪು ದಾರಿಗೆ ತಗೊಂಡು ಹೋಗೋ ಪ್ರಯತ್ನ ಮಾಡ್ತೀರಿ? ಯಾರು ಮಾಹಿತಿ ಕೊಟ್ಟಿರೋದು? ನೀವು ಸಾವಿರದ ಒಂಬೈ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಆ ವರ್ಷಗಳಲ್ಲಿ ಕೋಚ್ ಫ್ಯಾಕ್ಟ್ರಿಗೆ ಅಂತೇಳಿ ಜಿಲ್ಲಾಡಳಿತ ಮಾಡಿದ ಸರ್ವೆ, ಜಿಲ್ಲಾಡಳಿತ ಮಾಡಿದ ಆ ಭಾಗದಲ್ಲಿ ಮಾ ಸರ್ವೆ ಮಾಡಿ ಇಲಾ ಈ ಕೈಗಾರಿಕಾ ಅಭಿವೃದ್ಧಿಗೆ ಜಮೀನುಗಳನ್ನು ಸ್ಕೆಚ್ ಮಾಡಿ ಪಟ್ಟಿ ಮಾಡಿ ಏನೋ ಒಂದು ಪ್ರಸ್ತಾವನೆ ನಿಮ್ಮ ಶಾಸಕರಿದ್ದಾಗ ಜಿಲ್ಲಾಡಳಿತ ಏನು ಕಳಿಸಿತ್ತು ಅದೇ ಪ್ರಸ್ತಾವನೆ ಇಟ್ಟುಕೊಂಡು ಇವತ್ತು ಆ ಭಾಗದಲ್ಲಿ ಕೈಗಾರಿಕಾ ಅಭಿವೃದ್ಧಿ, ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಗೆ ನೋಟಿಫಿಕೇಶನ್ ಅನ್ನು ಅವ್ರು ಮಾಡಿದ್ದಾರೆ. ಅಲ್ಲಿಗೆ ಯಾರು ಕೊಟ್ಟಿರೋ ಮಾಹಿತಿ? ನೀವು ಶಾಸಕರಿದ್ದಾಗ ಕೊಟ್ಟಿರೋ ಮಾಹಿತಿ ಅಲ್ವೇ? ಜನರಿಗೆ ಯಾಕೆ ತಪ್ಪು ದಾರಿಗೆ ತಿಳಿಯೋ ತಪ್ಪು ಹೇಳ್ತೀರಿ? ಇದು ನಿಮ್ಗೆ ಶೋಭೆ ತರ್ತದಾ? ಆಮೇಲೆ ಇನ್ನೊಂದು ವಿಚಾರ ಹೇಳಿದ್ರಿ, ಏನು? ನಾವ್ಯಾರು ಇಲ್ಲಿ ಬ್ರೋಕರ್ಗಳಲ್ಲ. ಹೌದಾ? ನೀವ್ಯಾರು ಬ್ರೋಕರ್ಗಳಲ್ಲ. ಹಾಗಿದ್ರೆ ಯಾಕೆ ಬಂದ್ರಿ ಅಲ್ಲಿಗೆ? ಏನಕ್ಕೋಸ್ಕರ ಬಂದ್ರಿ? ಏನು ಕಳ್ಳೆಪುರಿ ಮಾರಕ್ಕೆ ಬಂದ್ರಾ? ಅಥವಾ ದ್ರೌಪದಿ ವಸ್ತ್ರಾಭರಣ ನಾಟಕ ನಡೀತಾ ಇತ್ತು ಅದನ್ನು ನೋಡ್ಕೊಂಡು ಹೋಗಿ ಬಂದ್ರಾ? ಏನಕ್ಕೆ ಬಂದ್ರಿ ಸ್ವಾಮಿ? ಸರ್ಕಾರ ಇಲಾಖೆ ಅಧಿಕಾರಿಗಳು ಬಂದಿದ್ದಾರೆ, ರೈತರಿದ್ದಾರೆ, ರೈತರನ್ನ ಮಾತಾಡ್ತಾರೆ, ಅವರ ಒಂದು ಅಭಿಪ್ರಾಯ ಅವ್ರು ತಿಳಿಸ್ತಾರೆ. ನಿಮ್ದೇನು ಕೆಲಸ ಅಲ್ಲಿ? ಬಂದಿದ್ದು ಬರ್ರಿ ನೀವು, ನಮ್ದೇನು ಅಭ್ಯಂತರ ಇಲ್ಲ. ಬಿಲ್ಡಪ್ ಏನಕ್ಕೆ? ನಾವ್ಯಾರು ಇಲ್ಲಿ ಬ್ರೋಕರ್ಗಳಿಲ್ಲ. ಹೌದಾ? ನಿಮ್ಮ ಸುತ್ತಮುತ್ತ ನಿಂತಿದ್ರಲ್ಲ ಕೆಲವರು ತಾಲೂಕು ಆಫೀಸಲ್ಲಿ, ಮತ್ತೆ ಪೊಲೀಸ್ ಸ್ಟೇಷನಲ್ಲಿ ಶ್ರೀನಿವಾಸಪುರದಲ್ಲಿ, ಮತ್ತೆ ತಾಲೂಕ್ ಪಂಚಾಯತ್ ಆಫೀಸಲ್ಲಿ ಸಿ ಸಿ ಕ್ಯಾಮ್ರಾಗಳೇನಾದ್ರು ಅಳವಡಿಸಿದ್ರೆ ನಿಮ್ಮ ಸುತ್ತ ನಿಂತಿದ್ರಲ್ಲ ಮಹನೀಯರು, ಅವರಲ್ಲಿ ಅವ್ರ ದಿನಕ್ಕೆ ಎಷ್ಟು ಸಲ ಆಫೀಸ್ಗಳಲ್ಲಿ ಹೋಗ್ತಾರೆ ಬರ್ತಾರೆ ಅಂತ ನೋಡಿ, ಆವಾಗ ಗೊತ್ತಾಗುತ್ತೆ ಬ್ರೋಕರ್ಗಳು ಯಾರಿದ್ದಾರೆ ಅಂತ. ಮತ್ತೆ ಇನ್ನೊಂದು ವಿಷಯ ಏನು ಹೇಳಿದ್ರೆ, ಅಧಿಕಾರಿಗಳಿಗೆ ಹೇಳಿದ್ದೀನಿ, ಅವರು ರೈತರು ಸ್ವಇಚ್ಛೆಯಿಂದ ಜಮೀನು ಕೊಟ್ಟರೆ ತಕೊಳ್ಳಿ, ಇಲ್ಲಾಂದ್ರೆ ಬಲವಂತ ಮಾಡಬೇಡಿ ಅಂತ. ಯಾರು ಬಲವಂತ ಮಾಡಿದ್ದಾರೆ? ರೈತರನ್ನ ಬಲವಂತ ಮಾಡಿದಾರ? ಸ್ವಾಮಿ, ನೀವು ಕೊಟ್ಟಿರ್ತಕ್ಕಂಥ, ನೀವು ಶಾಸಕರಿದ್ದಾಗ ಹದಿನಾಲ್ಕು ಹದಿನೈದರಲ್ಲಿ ಕೊಟ್ಟಂತ ಪ್ರಸ್ತಾವನೆ, ಆ ಪ್ರಸ್ತಾವನೆ ಯಾವತ್ತೇನು ಕೊಟ್ಟಿದ್ರಿ ಜಿಲ್ಲಾಡಳಿತ, ಇವತ್ತು ಅದೇ ಪ್ರಸ್ತಾವನೆ ಇಟ್ಟುಕೊಂಡು ಕೆ I D ಬಿನವರು ಅಧಿಸೂಚನೆ ಹೊರಡಿಸಿದ್ದಾರೆ.
ಆವತ್ತು ಸಾವಿರದ ನೂರ ಇಪ್ಪತ್ತೆಂಟು ಎಕರೆಗೇನು ನೀವು ಪ್ರಸ್ತಾವನೆ ಕೊಟ್ಟು ಕೊಡಿಸಿದ್ದೀರಿ, ಅದರೊಟ್ಟಿಗೆ ಇನ್ನೂ ಕೆಲವರು ಆ ರೈಲ್ವೆ ಕೋಚ್ ಫ್ಯಾಕ್ಟರಿಗೆ ಆನ್ಸಿಲರಿ ಯೂನಿಟ್ ಏನು ಇನ್ನೊಂದು ಆನ್ಸಿಲರಿ ಯೂನಿಟ್ ಜಮೀನು ಬೇಕಂತ ಕೇಳಿದ್ರಲ್ಲ, ಅದಕ್ಕೆ ಇನ್ನೂ ಇನ್ನೂರು ಎಕರೆ ಜಮೀನು ಬೇಕು ಅಂತ ಅಂದಿನ ಸಂಸ್ಥೆ ಸಂಸದರಾದ ಕೆ ಎಚ್ ಮುನಿಯಪ್ಪನವರು ಆ ಪ್ರಸ್ತಾವನೆ ತಂದಾಗ ಅಲ್ಲಿನ ಪಕ್ಕದಲ್ಲಿ ಒಂದು ದೊಡ್ಡ ಕುಟುಂಬ ಒಂದು ತನ್ನದೇ ನೂರ ಮೂವತ್ತು ಎಕರೆ ಜಮೀನು ಕೊಡ್ತೀನಿ ಅಂತೇಳಿ ರೆವಿನ್ಯೂ ಮ್ಯಾಪು ವಿಲೇಜ್ ಮ್ಯಾಪ್ಸ್ ಎತ್ಕೊಂಡು Kolar I ಬಿನಲ್ಲಿ ಅವ್ರ ಹತ್ರ ಕೂತ್ಕೊಂಡು ಅವ್ರ ಮೇಲೆ ಒತ್ತಡ ತಂದಾಗ ಆ ಇನ್ನೂರ ನೂರ ಮೂವತ್ತು ಎಕರೆ ಜಮೀನೊಟ್ಟಿಗೆ ಇನ್ನೂ ಕೆಲವೊಂದು ಜಮೀನುಗಳು ಮುಳಬಾಗಲ್ ರೋಡ್ವರೆಗೂ ಆ ಇನ್ನೊಂದು ಅಡಿಷನಲ್ ಪ್ರಸ್ತಾವನೆ ಆಯಿತು. ನಿಮ್ಗೆ ಗೊತ್ತಿಲ್ವ ಅದು? ಹಾಗಾಗಿ ಎದುರೂರನ್ನು ದಾಟಿ ಮುಂದಕ್ಕೆ ಹೋಯಿತು. ಏನು ನೀವು ಅವತ್ತು ಕೊಟ್ಟಿದ್ದ ಪ್ರಸ್ತಾವನೆ, ಅದೇ ಪ್ರಸ್ತಾವನೆ ಇಟ್ಕೊಂಡು ಇವತ್ತು ಅಧಿಸೂಚನೆ ಹೊರಡಿಸಿದೆ. ಯಾರು ತಪ್ಪಿದ್ರಲ್ಲಿ? ನೀವು ತಾನೇ ಬದಲೇಳ್ಬೇಕು, ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸೋ ಪ್ರಯತ್ನ ಮಾಡ್ತೀರಿ. ಇದು ನಿಮ್ಗೆ ಶೋಭೆ ತರ್ತದಾ? ನಾವು ನಿಮ್ಮಲ್ಲಿ ಒಂದು ಮಾತು ಕೇಳ್ತೀವಿ, ನಲವತ್ತೈದು ಐವತ್ತು ವರ್ಷ ರಾಜಕಾರಣದಲ್ಲಿ ಆಯ್ತಪ್ಪ, ಇವತ್ತು ರೈತರು ಜಮೀನು ಕೊಡೋದು ಬೇಡ, ಅಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಯೋಜನೆ ಆಗೋದು ಬೇಡ, ಬೇರೆ ಬೇರೆ ನಿಮ್ ನೀವು ಇನ್ನೊಂದು ಬೇರೆ ಕ್ಷೇತ್ರದ ಅಭಿವೃದ್ಧಿಗೆ ನಿಮ್ಮ ಪ್ರಸ್ತಾವನೆ ಏನು, ನಿಮ್ಮ ಯೋಜನೆ ಏನು, ಅದನ್ನು ಹೇಳ್ಬೇಕಲ್ಲ. ಆ ಭಾಗದಲ್ಲಿ ಏನು ಚರಂಡಿ, ರೋಡು, ಸಾವಿರ ಮನೆ ಇಷ್ಟು ಕೊಟ್ಟರೆ ಕ್ಷೇತ್ರ ಅಭಿವೃದ್ಧಿ ಆಗೋಗುತ್ತಾ? ಯುವಕರು ಲಕ್ಷಗಟ್ಟಲೆ ಯುವಕರು ನಲವತ್ತು ನಲವತ್ತೈದು ವರ್ಷದಲ್ಲಿ ಹೊರಗಡೆಗೆ ಬಂದಿದ್ದಾರಲ್ಲ ವಿದ್ಯಾಭ್ಯಾಸ ಮಾಡಿ, ಅವ್ರ ಗತಿ ಏನು? ಕಾಲ ಕಳೆದಂಗೆ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗ್ತಿದೆಯಲ್ಲ, ಅವ್ರೆಲ್ಲಿಗೆ ಹೋಗ್ಬೇಕು? ಆಸ್ಪತ್ರೆಗಳ ಅಭಿವೃದ್ಧಿ ಆಯ್ತಾ? ಯುವಕರಿಗೆ ನಿರು ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶಗಳು ಸೃಷ್ಟಿ ಮಾಡಿದ್ರ? ರೈತರಿಗೆ ಅವರು ಇವತ್ತು ಅವ್ರ ಪಾಡೇನಾಗಿದೆ? ಬೆಳೆದ ಬೆಳೆಗೆ ಬೆಲೆ ಇಲ್ಲ. ಸಾವಿರ ಸಾವಿರದ ಐನೂರು ಅಡಿ ಬೋರ್ವೆಲ್ ಹಾಕಿದ್ರು ನೀರಿಲ್ಲ. ಬೆಳೆ ಆಯೋಗ, ರೈತರ ಬೆಳೆ ಬೆಲೆ ನಿಗದಿ ಆಯೋಗ ಅಂತ ಮಾಡಿದ್ರಿ, ಜ್ಞಾಪಕ ಐತೆ ನಿಮಗೆ? ಎರಡ್ ಸಾವಿರದ ಹದಿಮೂರರಲ್ಲಿ ನೀವೇ ಪ್ರಣಾಳಿಕಾ ಸಮಿತಿ ಅಧ್ಯಕ್ಷರಾಗಿದ್ರಿ. ಅದ ನಂತರ ರೈತರ ಬೆಳೆ ಬೆಲೆ ನಿಗದಿ ಆಯೋಗ ಅಂತ ಮಾಡಿದ್ರಿ. ಐದು ವರ್ಷ ಆಯೋಗ, ನಲವತ್ತು ಸುಮಾರು ನಲವತ್ತರಿಂದ ಐವತ್ತು ಕೋಟಿ ಖರ್ಚಾಗಿದೆ. ಆ ವರದಿ ಎಲ್ಲಿದೆ?
ಎಲ್ಲಿದೆ ಸ್ವಾಮಿ? ಆ ವರದಿ ಬಗ್ಗೆ ಏನಾದರೂ ಮಾತಾಡಿದ್ರ? ಹತ್ತು ವರ್ಷ ಶಾಸಕರಿದ್ರಲ್ಲ ನೀವು, ಆಮೇಲೆ ಮಂತ್ರಿಗಳಾಗಿದ್ರಲ್ಲ, ಮತ್ತೆ ಸ್ಪೀಕರ್ ಆದ್ರಲ್ಲ, ಒಂದು ದಿವಸ ಏನಾದರೂ ಆ ವರದಿ ಏನಾಗಿದೆ, ಆಯೋಗದ ವರದಿ ಏನಾಗಿದೆ, ರೈತರಿಗೆ ಏನು ಅನುಕೂಲ ಆಗಿದೆ, ರೈತರ ಬೆಳೆಗಳ ಬೆಲೆ ನಿಗದಿ ಆಗೋದಕ್ಕೆ ಏನಾದರೂ ಪ್ರಯತ್ನ ಆಗಿದೆಯಾ? ಇವತ್ತು ರೈತರ ಮಾವಿನ ಮಾವಿನಕಾಯಿ ಬೆಳೆ, ಅದರ ಬೆಲೆ ಏನಿದೆ, ಟೊಮ್ಯಾಟೊ, ಇತರ ತರಕಾರಿಗಳು, ಅವ್ರ ಗತಿ ಏನು, ಅದ್ರ ಬಗ್ಗೆ ಯೋಚನೆ ಮಾಡಿದ್ರ? ನೀರಾವರಿ, ಇವತ್ತು ಕೆ ಸಿ ವ್ಯಾಲಿ ನೀರು ರೈತರ ಮುಂದೆ ಬಂದು ಹೇಳ್ತೀರಾ? ಕಳೆದ ಏಳು ವರ್ಷಗಳಿಂದ ನೀರು ಹರಿ ಹರಿತಲ್ಲ ಶ್ರೀನಿವಾಸಪುರ Kolar ಜಿಲ್ಲೆಗೆ, ಯೋಜನೆಯ ನೀರು ಎಷ್ಟಿದೆ ಅಷ್ಟು ಅಷ್ಟು ಹರಿತಾ ಇದೆಯಾ? ಕಾರಣ ಏನು? ಅಂಕಿಅಂಶಗಳನ್ನು ಕೊಡ್ತೀರಾ? ಎತ್ತಿನೊಳೆ ಎಲ್ಲಿಗೆ ಬಂದಿದೆ? ಹತ್ತು ವರ್ಷ ನೀವೇನು ಹೇಳಿದ್ರಿ? ಎರಡ್ ಸಾವಿರದ ಹನ್ನೆರಡು ಪಾದಯಾತ್ರೆ ಮಾಡಿದ್ವಲ್ಲ ಚಿಕ್ಕಬಳ್ಳಾಪುರಕ್ಕೆ ಶಾಶ್ವತ ನೀರಾವರಿ ವಿಚಾರದಲ್ಲಿ, ಶಿಡ್ಲಘಟ್ಟದಲ್ಲಿ ಶಿಡ್ಲಘಟ್ಟ ಶಿಡ್ಲಘಟ್ಟದಲ್ಲಿ ಸರ್ಕಾರ ಏನು ಹೇಳಿದ್ರಿ? ಮುಂದಿನ ಮೂರು ವರ್ಷದೊಳಗಡೆ ಎತ್ತಿನೊಳೆ ನೀರು ಬಂದು ಸೇರದೇ ಇದ್ರೆ Kolar ಕ್ಕೆ ಎಲ್ಲ ಶಾಸಕರನ್ನು ಕರ್ಕೊಂಡು ಬೀದಿಗೆ ಬರ್ತೀನಿ, ರಾಜೀನಾಮೆ ಕೊಡಿಸ್ಬಿಟ್ಟು ಹೋರಾಟ ಮಾಡ್ತೀನಿ ಅಂತ. ಬಂತ ನೀರು? ಯಾಕೆ ಸ್ವಾಮಿ, ಯಾಕೆ ಈ ಕ್ಷೇತ್ರದ ಜನ ನಿಮ್ಮ ಕೈಲಿ ಆಗ್ಲಿಲ್ವಲ್ಲ, ಅವರಿಗೆ ಬದುಕನ್ನ ಕಟ್ಕೊಡ್ಲಿಕ್ಕೆ ಆಗ್ಲಿಲ್ವಲ್ಲ, ಬಿಟ್ಬಿಡಿ. ಈಗ ಎದುರೂರು ಯೋಜನೆಯನ್ನು ತಕೊಳ್ಳಿ, ಒಂದು ವರ್ಷ ಆಯಿತು ಏನು ಅಧಿಸೂಚನೆ ಆಗಿ, ನಿಮ್ಮಷ್ಟಕ್ಕೆ ನೀವು ಸುಮ್ಮನೆ ಇದ್ರಿ, ಸಹಕಾರ ಕೊಡಬೇಕಿತ್ತು, ಆದರೆ ಕೊಡಲಿಲ್ಲ. ಆದರೂ ಸುಮ್ಮನೆ ಇದ್ದಿದ್ರೆ ಇಷ್ಟೊತ್ತಿಗೆ ಯೋಜನೆ ಅನುಷ್ಠಾನ ಆಗ್ತಿತ್ತು, ರೈತರಿಗೆ ಅದು ಮೊದಲನೇ ಅಂತ ಕಂತಿನ ಹಣ ಆದರೂ ಸೇರ್ತಿತ್ತು. ಈಗೇನಾಗಿದೆ? ಈಗ ಈಗ ಮತ್ತೆ ನೀವೇನು ಹೇಳ್ತೀರಿ? ಎರಡು ವರ್ಷ ಮೂರು ತಿಂಗಳ ನಂತರ ನಾನು ಈಚೆಗೆ ಬರ್ತಿದ್ದೆ, ಯಾಕೆ ಬರಲಿಲ್ಲ? ಒಂದು ವರ್ಷದಿಂದ ಅಧಿಸೂಚನೆ ಆಯ್ತಲ್ಲ, ಅವತ್ತು ಯಾಕೆ ಬಂದು ಹೇಳ್ಬೋದು, ಇದು ಬೇಕಿಲ್ಲ, ಇದು ಇದ್ರ ರೈತರಿಗೆ ಅನಾನುಕೂಲ ಆಗುತ್ತೆ ಅಂತ ಹೇಳ್ಬೇಕಿತ್ತು, ಯಾಕೆ ಹೇಳಲಿಲ್ಲ? ಇವತ್ತು ದೇವನಹಳ್ಳಿ ಹತ್ರ ಜಮೀನು ಸ್ವಾಧೀನ ಪಡಿಸ್ಕೊಳ್ಳೋದನ್ನ ಕೈ ಬಿಟ್ಟಿದ್ದಾರೆ. ಆ ಥರ ಇದು ಆಗ್ಬಿಟ್ರೆ ರಾಜಕೀಯವಾಗಿ ನನಗಿದು ಮೈಲೇಜ್ ಸಿಗುತ್ತೆ, ಆ ಮೈಲೇಜನ್ನು ನಾನು ತಗೊಂಡು ಈಚೆಗೆ ಬರ್ತೀನಿ ಅಂತ ಬಂದ್ರ ಇದಕ್ಕ ಈ ಕ್ಷೇತ್ರದ ಜನ ನೀವು ಎಲ್ಲಾ ಥರದ ತ್ಯಾಗ ಮಾಡಿ ನನ್ನ ನಾಯಕನಾಗಿ ಮಾಡಿದ್ದು ಯಾಕ್ರಿ ಈ ಬದುಕು ಸ್ವಾಮಿ? ಈ ನಾಟಕಗಳು ಇನ್ನ ಎಷ್ಟು ದಿವಸ ನಡೀತದೆ? ಈ ನಾಟಕಗಳು ಬೇಕಿಲ್ಲ. ನಮ್ಮ ಮನವಿ ನಿಮ್ಮಲ್ಲಿ, ನಿಮ್ಮ ಕೈಲಾದರೆ ಸಹಕಾರ ಕೊಡಿ, ಇಲ್ಲಾಂದ್ರೆ ನೆಮ್ಮದಿಯಾಗಿ ಮನೆಯಲ್ಲಿರ್ರಿ. ರೈತರು ಬದುಕು ಅವ್ರು ಕಟ್ಕೋತಾರೆ. ಎದುರೂರು ಯೋಜನೆ ಆಗಲಿ ಬಿಡಲಿ, ಅದು ಅದು ಮುಖ್ಯ ಇಲ್ಲ ನಮಗೆ. ಸರ್ಕಾರಕ್ಕೆ ಬೇಕಿದ್ರೆ ಮಾಡ್ಕೋತಾರೆ, ಇಲ್ಲ ಅಂತಂದ್ರೆ ಕೈ ಬಿಡ್ತಾರೆ. ಇದರಿಂದ ನಿಮಗೂ ಉಪಯೋಗ ಇಲ್ಲ, ಕ್ಷೇತ್ರ ಜನ ಜನಕ್ಕೂ ಉಪಯೋಗ ಇಲ್ಲ. ಇದನ್ನು ಬಿಟ್ಟು ನಿಮ್ಮ ಕೈಲಾದರೆ ಅಭಿವೃದ್ಧಿ ಕೆಲಸಗಳಿಗೆ ಸಹಕಾರ ಕೊಡಿ, ಇಲ್ಲ ಅಂತಂದ್ರೆ ತೆಪ್ಪಗೆ ಮನೆಯಲ್ಲಿರ್ರಿ. ದಯವಿಟ್ಟು ಅಷ್ಟನ್ನು ಮಾಡಿ ಸ್ವಾಮಿ.